ನಮಸ್ಕಾರ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರೇ, ಸಮರ್ಥ ನಾಗಭೂಷಣ್ ಅವರೇ, ಇದೊಂದು ಹೊಸ ಲೋಕಕ್ಕೆ ಚಿತ್ರರಂಗವನ್ನು ತೆಗೆದುಕೊಂಡು ಹೋಗಲಿಕ್ಕೆ, ಆಶೀರ್ವಾದ ಮಾಡಲಿಕ್ಕೆ ಬಂದಂಥ ಎಲ್ಲ ಅವರೆಲ್ಲ ಬಂಧುಗಳೇ, ಇದೊಂದು ವಿಶೇಷವಾದಂಥ ಚಿಂತನೆಗೆ ಸಮರ್ಥರವರು ಇವತ್ತಿನ ಕಾಲಘಟ್ಟಕ್ಕೆ ನಮ್ಮನ್ನೆಲ್ಲ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಾನು ಒಂದು 2 ತಿಂಗಳ ಹಿಂದೆ ಟೆಕ್ ಸಮಿಟ್ ಪೂರ್ವವಾಗಿ CEOಗಳನ್ನ ನಾನು, ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆಯವರು ಆಹ್ವಾನಿಸಿದ್ದು. ಇಡೀ ನಮ್ಮ ಭಾರತ ದೇಶದ ಒಂದು 500 ಜನ CEOಗಳು ಬೆಂಗಳೂರಿಗೆ ಬಂದಿದ್ದರು. ಅಲ್ಲಿ ಮಾತಾಡ್ಬೇಕಾದ್ರೆ ಕ್ರಿಶ್ ಗೋಪಾಲ್ ಕೃಷ್ಣರವರು ನನ್ನ ಹತ್ರ, ಈಗ ನವೆಂಬರ್ 18, 19, 20 ಬೆಂಗಳೂರು ನಗರದಲ್ಲಿ ಒಂದು ದೊಡ್ಡ ಟೆಕ್ ಸಮಿಟ್ ಇದೆ. ಬಹುಶಃ ಅಮೇರಿಕ ಬಿಟ್ಟರೆ ಇಲ್ಲೇ ಅಂತ ಟೆಕ್ ಸಮಿಟ್ ಆಗ್ತಾ ಇದೆ. ಆಗ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, DK, ಇದೊಂದು ದೊಡ್ಡ ಪ್ರಾರಂಭ ಮಾಡಿದ್ದೀರಿ, ಮುಂದಕ್ಕೆ ಈ ಜಗತ್ತಲ್ಲಿ ಉಳ್ಕೊಳ್ಳೋದು ಒಂದೇ ಒಂದು ವಿಚಾರ, ಕಂಪ್ಯೂಟರ್ ಬಂದಾಗ ಉದ್ಯೋಗ ಹೋಗ್ತದೆ ಅಂತೇಳಿ ಬಾಯಿ ಬಂದಾಗೆ ಬೈತಾಯಿದ್ರು. ಈಗ ಮೊಬೈಲ್ ಬಂತು, ಬೇರೆ ಬೇರೆ ಎಲ್ಲ ಹೊಸ ಅದೆಲ್ಲ ಬಂದ್ಬಿಟ್ಟಿದೆ. ಈಗ next AI is the future. So ಎಲ್ಲ ನಮ್ಮಲ್ಲಿ ಬೆಂಗಳೂರು ನಗರದಲ್ಲಿ 25 ಲಕ್ಷ ಇಂಜಿನಿಯರ್ಸ್ ಇದ್ದಾರೆ, ಕಂಪ್ಯೂಟರ್ ಇಂಜಿನಿಯರ್ಸು. ಅದರಲ್ಲಿ ಸುಮಾರು 2 ಲಕ್ಷ ಜನ ಫಾರಿನರ್ಸ್ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಆಟೋಮೆಟಿಕ್ಕಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಕನ್ವರ್ಟ್ ಆಗೋಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತೇಳಿ ನಮ್ಮ ಇನ್ಫೋಸಿಸ್ನ ಮುಖ್ಯಸ್ಥರಾಗಿದ್ದಂಥ ಕ್ರಿಸ್ ಗೋಪಾಲಕೃಷ್ಣರವರು ನನ್ನ ಹತ್ರ ಹಂಚ್ಕೊಂಡ್ರು. ಇದು ನನ್ನ ತಲೆಯಲ್ಲಿತ್ತು. ಸಮರ್ಥ ಅವರವರು ಮತ್ತು ಅಶ್ವಿನಿಯವರು ಬಂದು ನನಗೆ ಈ ವಿಚಾರ ತಿಳಿಸಿದಾಗ ಭಾಳ ಸಂತೋಷದಿಂದ ತಕ್ಷಣ ನನಗೆ ಅಲ್ಲಿ ಕನೆಕ್ಟ್ ಆಯಿತು.
ನೆಕ್ಸ್ಟ್ ನವೆಂಬರ್ 19ಕ್ಕೆ, 20ಕ್ಕೆ, 18ಕ್ಕೆ ಈ ಕಾರ್ಯಕ್ರಮ ಬೆಂಗಳೂರಲ್ಲಿ ಇಟ್ಕೊಂಡಿದ್ದೇವೆ. ಇವ್ರು ಹೇಳ್ತಾ ಇರೋದು ನೋಡಿದ್ರೆ ಇದರಲ್ಲೇನೋ ಅರ್ಥ ಇದೆ ಅಂತೇಳಿ ಎರಡನೇ ಮಾತಾಡದೆ ನಾನು ಬರ್ತೀನಿ ಅಂತ ಹೇಳಿ ಒಪ್ಕೊಂಡು ಇಲ್ಲಿ ಬಂದು ಈ ಜ್ಯೋತಿನ ಬೆಳೆಸಿದ್ದೇನೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಿತಂ. ತಮ್ಮೆಲ್ಲರೂ ಕೂಡ ಮಂಗಳವಾಗಲಿ, ಶುಭವಾಗಲಿ. ಏನು appu ಕತ್ತಲೆಗೆ ಹೋಗಿದ್ದಾನೆ, ಇದ್ರ ಮುಖಾಂತರ ಬೆಳಕಿಗೆ ಬರ್ತಾನೆ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ಬಂದು ಈ ಜ್ಯೋತಿಯನ್ನು ನಾನಿವತ್ತು ಇಲ್ಲಿ ಬೆಳೆಸಿದ್ದೇನೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಅಂತ ಬಹಳ ಮುಖ್ಯವಾದಂಥ ವಿಚಾರ. ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ಅಶ್ವಿನಿರವ್ರು ಹೇಳ್ದಂಗೆ ಹೊಸ ಯುಗಕ್ಕೆ ಹೊಸ ವಿಚಾರವನ್ನು ತೆಗೆದುಕೊಂಡು ಹೋಗಬೇಕು. ನಾನು ಬೆಳೆದು ಬಂದಂಥ ಆ ದಿನ ಬಲಿಷ್ಠವಾಗಿ ಬೆಳೆಸಬೇಕು ಅನ್ನೋದು ಏನು ಪುನೀತ್ ಅವ್ರಿಗೆ ಒಂದು ದೃಢವಾದಂಥ ನಂಬಿಕೆ, ಸಂಕಲ್ಪ ಇತ್ತು. ಅದಕ್ಕೆ ಇವತ್ತು ಏನು ಈ app ಮಾಡಿದ್ದಾರೆ. ಅವರು ಒಂದು ಮಾತು ಹೇಳಿದ್ರು, ಬಹುಶಃ ಎಷ್ಟು ಜನಕ್ಕೆ ಅರ್ಥ ಆಯ್ತು ಅನ್ನೋ ಗೊತ್ತಿಲ್ಲ ನನಗೆ. ಈ ಸ್ಯಾಂಡಲ್ವುಡ್ ಚಿತ್ರರಂಗದ ಲೋಕದಲ್ಲಿರುವಂಥ ಎಲ್ಲರಿಗೂ ಕೂಡ ಒಂದು ಜಾಗ ಅಂದರೆ, ನಾನು ಯಾರು ನಾನು ಮುಂದಕ್ಕೆ ಏನಾದ್ರು ನಾನು ಆ್ಯಕ್ಟ್ ಮಾಡಬೇಕು ಅಂತ ಇದ್ದರೆ ನಾನಿಲ್ಲಿ ನನ್ನ ಇನ್ಫಾರ್ಮೇಷನ್ನ ನಾನು ರೆಡಿ ಇದ್ದೀನಿ ಆ್ಯಕ್ಟ್ ಮಾಡಲಿಕ್ಕೆ ಅಂತ ನಾನು ಒಪ್ಕೊಳ್ಬೋದು ಅಲ್ವಾ, ಇಲ್ಲಿ ಮಾಡ್ಬೋದು. ಸೊ ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಪಿಕಪ್ ಮಾಡ್ಬೋದು, ಕರಿಬೋದು ನನ್ನ, ಬನ್ನಿ DK ಅವರೇ ಬನ್ನಿ ಆ್ಯಕ್ಟ್ ಮಾಡಿ ಅಂತ ಅಂದ್ಬಿಟ್ಟು ಕರಿಬೋದು. ನಾನು ಸಂಗೀತ ಕಟ್ಟಿ ನೀವೇನು ಆಡ್ಬೇಕಾದ್ರೂ ನೆಕ್ಸ್ಟ್ ಇಲ್ಲಿಗೆ ಬಂದು ಹೇಳ್ಬೋದು, ನಾನು ರೆಡಿ ಇದ್ದೀನಿ ಯಾವ್ದಾದ್ರು ಆಡ್ತೀನಿ ಅಂತೇಳಿ ಸಂಗೀತ ಕಟ್ಟಿನೂ ಇಲ್ಲಿ ಆ್ಯಕ್ಟ್ ಮಾಡ್ಬೋದು. ಅಂದರೆ ಯಾರು ಎಲ್ಲಿ ಹುಡುಕೊಂಡು ಹೋಗುವಂಥ ಸಂದರ್ಭ ಇಲ್ಲ ಇವತ್ತಿನ ಜಗತ್ತಿನಲ್ಲಿ. ಎಲ್ಲ ಕೂಡ ಈ ಆ್ಯಪ್ನಲ್ಲಿ ನನಗೂ ಭಾಳ ಜನ ಬೇರೆ ಬೇರೆ ರಾಜ್ಯದ ಅನೇಕ ಈ ಚಿತ್ರರಂಗದವರೆಲ್ಲ ಪರಿಚಯ ಇದ್ದಾರೆ. ಈ ರೀತಿ ಯಾರು ಆಲೋಚನೆ ಮಾಡಿರಲಿಲ್ಲ. ಈ ಆಲೋಚನೆಯನ್ನು ಸಮರ್ಥವರು ಮಾಡಿ, ಅದು ನನ್ನ ಸ್ನೇಹಿತನ ಹೆಸರಿನಲ್ಲೇ ಇದನ್ನು ಮಾಡಿರೋದು. ಪುರಂದರದಾಸರು ಒಂದು ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮಸುಖವಯ್ಯ ಅಂತೇಳಿ. ಹಂಗೆ ಬಂದು ನಾನು appu ಆ್ಯಪ್ನ ಉದ್ಘಾಟನೆ ಮಾಡಿ ಇದನ್ನು ಪ್ರಾರಂಭ ಮಾಡಿರೋದೇ ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಹುಟ್ಟು ಸದ್ದಿಲ್ಲದೆ ಆಗ್ತದೆ. ಒಂದು ಮಗು ಹುಟ್ಟಬೇಕಾದ್ರೆ ಮಗು ಅಳ್ತಾ ಇರ್ತದೆ, ಸಮಾಜ ನಗ್ತಾ ಇರ್ತಾರೆ, ಖುಷಿ ಪಡ್ತಾ ಇರ್ತಾರೆ. ಸೊಸೈಟಿಗೆ ನಮ್ಮ ಏನು ಒಂದು ನಾವೆಲ್ಲ ಆಸೆಯಿಂದ ಇದ್ದೋ ಆ ಮಗು, ಒಂದು ಮಗು ಬಂತು ಸಮಾಜಕ್ಕೆ, ನಮ್ಮ ಕುಟುಂಬ ಬೆಳೀತು ಅಂತೇಳಿ ಇಡೀ ಸಮಾಜ ಕುಟುಂಬ ಎಲ್ಲ ಸಂತೋಷ ಪಡ್ತದೆ. ಅದೇ ಮಗು ಸಾಧನೆ ಮಾಡಿದ ಮೇಲೆ ಆದರ್ಶದಲ್ಲಿ ಬದುಕಿ ಸಾಧನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಾವು ಈಗ ನೋಡಿದ್ದು ಚಿತ್ರದಲ್ಲಿ appu ಸತ್ತಾಗ, appu ತನ್ನ ಕೊನೆ ಉಸಿರು ಎಳೆದ ನಂತರ ಸೇರಿದಂಥ ಜನಸಾಗರ, ಆ ನೋವು ನಲಿವು ನೆನಪು ಇವತ್ತು ಕೂಡ ಎಷ್ಟು ಮಟ್ಟ ಅಭಿಮಾನಿಗಳು ಅವರ ಜೊತೆ ಉಳ್ಕೊಂಡಿದ್ದಾರೆ, ಎಷ್ಟು ಜನ ಹಚ್ಚಾಕೊಂಡಿದ್ದಾರೆ, ಎಷ್ಟು ಜನ ವಿಗ್ರಹಗಳನ್ನು ಮಾಡಿಟ್ಟಿದ್ದಾರೆ, ಎಷ್ಟು ಜನ ಇವತ್ತು ಕೂಡ ಹೆಸರುಗಳನ್ನ ಇಟ್ಕೊಂಡಿದ್ದಾರೆ. ಕೊನೆಗೆ ನಾವು ಕೂಡ ಸರ್ಕಾರದವರು, ನಾನು ಅವ್ರನ್ನ ಬಲ್ಪನ್ನು LED bulb Karnataka ಸರ್ಕಾರಕ್ಕೆ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದಾಗ ಬೀದಿ ದೀಪಗಳಿಗೆ ಮನೆಗಳಿಗೆ ಕೊಡಬೇಕು ಅಂತ ಹೇಳಿ ಹೊರಟಾಗ ನನಗೆ ಬಂದಿದ್ದೆ ಅಪ್ಪುರವ್ರ ಕೈಲಿ ಇದನ್ನು ಮಾಡಿಸ್ಬೇಕು ಅಂತೇಳಿ ಮೈಸೂರಲ್ಲಿ ನಾನು ಇದನ್ನು ಪ್ರಾರಂಭ ಮಾಡಿಸಿದೆ, ಹಿಂದೆ ಪವರ್ ಮಿನಿಸ್ಟರ್ ಆಗಿದ್ದಾಗ. ಸೊ ಹಂಗೆ ಇವತ್ತು ಪ್ರತಿಯೊಬ್ಬರು ಕೂಡ ಆ ಮನೆಗಳಲ್ಲಿ ಇವತ್ತು ಆತ್ಮಧೈರ್ಯವನ್ನು ತುಂಬಲಿಕ್ಕೆ ಅವ್ರು ನಡೆದಂಥ ದಾರಿ ಇವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡ್ರೆ ಒಂದು ದೊಡ್ಡ ಹೆಸರು, ಅವರ ಹೆಸರಿನಲ್ಲಿ ಅವರ ಉಸಿರಿನಲ್ಲಿ ಏನು ಹೆಸರಿತ್ತು ಅದನ್ನು ಖಂಡಿತ ಈ app ಮುಖಾಂತರ ಒಂದು ಹೊಸ ಒಂದು ಬದಲಾವಣೆ, ಹೊಸ ಲೋಕಕ್ಕೆ ಒಂದು ದೊಡ್ಡ ಶಕ್ತಿ ಸಿಕ್ಕಂಗೆ ಆಗ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ಸಮರ್ಥವರು ಅನೇಕ ವಿಚಾರಗಳನ್ನು ಹಂಚ್ಕೊಂಡ್ರು, ಅವರ ಭಾವನೆಗಳನ್ನು ತಿಳಿಸಿದ್ರು, ಯಾವ ಲೋಕಕ್ಕೆ ಹೋಗ್ತದೆ, ಯಾವ ಲೋಕಕ್ಕೆ ಹೋಗ್ತದೆ ಅಂತೇಳಿ. ನನಗಂತೂ ಸಂಪೂರ್ಣವಾಗಿ ನಂಬಿಕೆ ಇದೆ. ಯಾಕೆಂದರೆ ಜಗತ್ತು ಯಾವ ರೀತಿ ಹೋಗ್ತಾ ಇದೆ ಅಂದರೆ, ನನಗಂತೂ ಇವತ್ತು ಕಂಪ್ಯೂಟರ್ ಆನ್ ಮಾಡೋಕ್ಕೆ, ಫೋನ್ ಆನ್ ಮಾಡೋದು, ಮೆಸೇಜ್ ಕಳಿಸೋದು ಬಿಟ್ಟರೆ ನಾನು ಅದಕ್ಕೆ ಪ್ರಯೋಗಕ್ಕೆ ಹೋಗಲಿಲ್ಲ, ನನ್ನ ಕಾಲದಲ್ಲಿ ಅದು ಇರಲಿಲ್ಲ. ಈಗೆಲ್ಲ ಕಂಪ್ಲೀಟ್. ಈಗ ಮನೇಲಿ ಇದನ್ನು TV ಹಾಕ್ಬೇಕಾದ್ರೆ ನಾನು ಹೆಂಡ್ತಿನ ಕರಿತೀನಿ, ಇಲ್ಲ ನನ್ನ ಮಕ್ಕಳನ್ನೇ ಕರಿತೀನಿ. TV on ಮಾಡೋಕ್ಕೂ ನಂಗೆ ಗೊತ್ತಿಲ್ಲ. ಮೊದಲಾದ್ರೆ ನೇರವಾಗಿ ಹಾಕ್ಬಿಡ್ತಿದ್ದೋ, ಈಗೆಲ್ಲ ಏನೇನೋ ಸಿಸ್ಟಮ್ ಬಂದ್ಬಿಟ್ಟಿದೆ. ಸೊ ಅಷ್ಟು ನಾವೆಲ್ಲ ಇನ್ನೂ ಔಟ್ಡೇಟೆಡ್ ಆಗ್ಬಿಟ್ಟಿದ್ದೀವಿ. ಬಟ್ ಈಗ ಜಗತ್ತು ಭಾಳ ಫಾಸ್ಟ್ ಹೋಗ್ಬಿಟ್ಟಿದೆ. ಪ್ಲೇನ್ಗಳೆಲ್ಲ ನಾವು ನೋಡ್ತಾ ಇದ್ದೀವಿ. ಈಗ ಪ್ಲೇನ್ಗಳಲ್ಲೂ ಕೂಡ ಪ್ರೋಗ್ರಾಮ್ ಫಿಟ್ ಮಾಡಿ ಸುಮ್ಮನೆ ಕೂತ್ಕೊಬಿಟ್ಟಿರ್ತಾರೆ ಅವ್ರು. ನಾನು 2-3 ಸತಿ ಕೂತ್ಕೊಂಡು ನೋಡಿದೆ ಏನು ಮಾಡ್ತಾರೆ ಅಂತ, ಜಸ್ಟ್ ಪ್ರೋಗ್ರಾಮ್ ಫಿಟ್ ಮಾಡಿ ಇಟ್ಬಿಟ್ಟಿರ್ತಾರೆ. ಈಗೆಲ್ಲ ನಾವು ವಾರಗಳೆಲ್ಲ ನಾವು ನೋಡ್ತಾ ಇದ್ದೀವಿ. ಇಲ್ಲಿಂದ ವಿತಿನ್ 1 ಮಿನಿಟ್ 2 ಮಿನಿಟ್ಸ್ ಅಷ್ಟೊತ್ತಿಗೆಲ್ಲ ಇಲ್ಲೇನಾದ್ರು ಬಟನ್ ಅದು ಬಂದರೆ ಯಾವುದೋ ದೇಶನ ಅಲ್ಲೇ ಹೋಗಿ ಸುಟ್ಬಿಡೋಂಥ ಒಂದು ವ್ಯವಸ್ಥೆ ಇವತ್ತು ಬಂದಿದೆ. ಅಂಥ ಹೊಸ ಜಗತ್ತಿನಲ್ಲಿ ಇವತ್ತು ನಾವೆಲ್ಲ ಇದ್ದೇವೆ. ಸೊ ಇದನ್ನು ನಾವು ಈಗ ಆ ಸಂದರ್ಭಕ್ಕೆ ಬಂದಕ್ಕೆ ಈಗ ನಾವು ಬದಲಾವಣೆ ಆಗಬೇಕು, ನಮ್ಮ ಮನಸ್ಥಿತಿನೂ ಬದಲಾವಣೆ ಆಗಬೇಕು, ನಮ್ಮ ಭಾವನೆಗಳು ಬದಲಾವಣೆ ಆಗಬೇಕು. ಆ ದಿಟ್ಟಿನಲ್ಲಿ ಇವತ್ತೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಆದರೆ ಅಪ್ಪು ಅವರ ಸಾಧನೆ ಮಾಡಿ ಆದರ್ಶದ ಬದುಕು ಖಂಡಿತ ಎಲ್ಲರಿಗೂ ಕೂಡ ಈಗಿನ ಹೊಸ ಜಗತ್ತಿಗೆ ಬೇಕಾಗ್ತದೆ. ನನಗನ್ನಿಸ್ತದೆ, ಈಗ ನಾವು ರಾಮಾಯಣ ಮಹಾಭಾರತನ ಗ್ರಂಥ ಇಟ್ಕೊಂಡಿದ್ದೀವಿ, ಬಟ್ ಆ ಗ್ರಂಥ ಇವತ್ತು ಕೂಡ ಸಾಮಾನ್ಯರ ಬದುಕಿಗೆ ಎಲ್ಲ ರಂಗದಲ್ಲೂ, ಒಂದು ಕುಟುಂಬ ಇರ್ಬೋದು, ಒಂದು ರಾಜಕಾರಣ ಇರ್ಬೋದು, ಒಂದು ನೀತಿ ಇರ್ಬೋದು, ರಾಜನೀತಿ ಇರ್ಬೋದು, ಎಲ್ಲದಕ್ಕೂ ಕೂಡ ಆ ಗ್ರಂಥ ಇವತ್ತು ಕೂಡ ಭಾಳ ಉಪಯುಕ್ತವಾಗಿ ವಿವಿಧ ರೀತಿಯಲ್ಲಿ ನಾವು ಬಳಸ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗ್ತದೆ. ಹಿಂದೆ ಒಂದು 30-40 ವರ್ಷದಿಂದ ರಾಮಾಯಣ ಮಹಾಭಾರತ ಬಂದಾಗ ನಾವೆಲ್ಲ ಟಿವಿಲಿ ಕೂತ್ಕೊಂಡು, ಮಕ್ಕಳೆಲ್ಲ ಕೂತ್ಕೊಂಡು 10 ಗಂಟೆಗೆ ಆನ್ ಮಾಡಿಕೊಂಡು ಎಲ್ಲ ತೋರಿಸ್ತಾ ಇದ್ರು. ಬರೀ ದೂರದರ್ಶನದಲ್ಲಿ ಅದು ನಡೀತಾ ಇತ್ತು. ಈಗ ಅದನ್ನೇ ವಿವಿಧ ರೀತಿಯಲ್ಲಿ ಮೇಕಪ್ ಮಾಡ್ತಾ ಇದ್ದಾರೆ. ಬಟ್ ವಿಚಾರ ಆಚಾರ ಎರಡೂ ಒಂದೇ, ಏನು ಬದಲಾವಣೆ ಮಾಡೋಕ್ಕಾಗ್ತಾಯಿಲ್ಲ. ಹಂಗೆ ಇವತ್ತು ಅಪ್ಪು ಅವರ ಹೆಸರಿನಲ್ಲಿ ಏನು ಈ ಆ್ಯಪ್ಗಳು ಇಷ್ಟೆಲ್ಲ ಆಗ್ತಾ ಇದೆ, ಚೋಟ appu, PRK, ನಾನ್ ಕಂಡ appu, appu ಫಿಟ್ನೆಸ್ಸು, ಇವೆಲ್ಲ ಏನೇನು ಹೊಸ ಹೆಸರಿನಲ್ಲಿ ಇವತ್ತೆಲ್ಲ ಬರ್ತಾ ಇದೆ. ಇದು ಅದು ರಾಮಾಯಣ ಮಹಾಭಾರತದ ಗ್ರಂಥದ ಥರ ಈ ಒಂದು ಅಪ್ಪುರವರು ಮಾಡಿದಂಥ ಸಾಧನೆ, ಉಳಿಸ್ಕೊಂಡಂಥ ಹೆಸರು ಇವತ್ತು ಶಾಶ್ವತವಾಗಿ ಮುಂದುವರಿತದೆ ಅನ್ನೋದು ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ಭಾಳ ಸಂತೋಷದಿಂದ ನಾನು ಇದನ್ನು ಬಂದು ಜ್ಯೋತಿಯನ್ನು ಬೆಳೆಸಿದ್ದೇನೆ, ಉದ್ಘಾಟನೆಯನ್ನು ಮಾಡಿದ್ದೇನೆ. ದೇವರು ನಮಗೆ ಕೊಟ್ಟಿರೋದು ಎರಡು ಆಯ್ಕೆ, ಒಂದು ಕೊಟ್ಟು ಹೋಗುವುದು, ಇನ್ನೊಂದು ಬಿಟ್ಟು ಹೋಗುವುದು. ಅವರು ಸಮಾಜಕ್ಕೆ ಕೊಟ್ಟು ಇದ್ದಾರೆ, ಬಿಟ್ಟು ಹೋಗಿದ್ದಾರೆ. ಸೊ ಅದು ಖಂಡಿತ ಇದು ಉಳ್ಕೊಳ್ತದೆ ಅಂಥೇಳಿ. ದೇವರು ನಮಗೆ ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆ ಕೊಟ್ಟಂಥ ಅವಕಾಶದಲ್ಲಿ ನಿಜವಾಗಲೂ ಇದ್ದಂಥ ವಯಸ್ಸಿನಲ್ಲಿ ಯಾರ್ದೂ ಅಲ್ಲ, ಸಾವು ಹೇಳ್ತೀನಲ್ಲ, ಯಾರ ಕೈಲೂ ಇಲ್ಲ. ನನಗೊಂದು ಸಂದರ್ಭ, ನನಗೂ ಅಪ್ಪಗೂ ಒಂದು 15 ವರ್ಷ, ನಾನು ಅವರು ಇಬ್ಬರು ಒಟ್ಟಿಗೆ ಅಕ್ಕಪಕ್ಕ ಮನೇಲಿದ್ದರು, ಒಂದೇ ಜಿಮ್ಗೆ ಹೋಗ್ತಾಯಿದ್ದೋ, ಒಳ್ಳೆಯ ಸ್ನೇಹಿತ, ಗೊತ್ತಿದೆ ನನಗೆ. ಅಂದರೆ ಏನು ಮಾಡ್ತೀರಿ, ಅವನು ಆತನ ಕೈಲಿ ಏನೂ ಇರಲಿಲ್ಲ, ಸಂದರ್ಭ ಹಂಗಿತ್ತು. ಆದರೆ ಕೊನೆ ನಿಮಿಷ ಆ ಧರ್ಮಪತ್ನಿ ಜೊತೆಲಿ ಕರ್ಕೊಂಡು ಆ ನೋವನ್ನು ಹಾಸ್ಪಿಟ್ಲ್ ಹೋಗುವಂಥ ಸಂದರ್ಭಕ್ಕೆ ಹಿಂಗೆ ಆಯಿತು ಅಂತೇಳಿ ನನ್ನ ಏನು ಟ್ರೈನರ್, ಅವ್ರ ಟ್ರೈನರ್ ಎಲ್ಲ ಜೊತೆಲೇ ಇದ್ದ, ಒಟ್ಟಿಗೆ ಇದ್ದ, ನಂಗೆ ಹಿಂಗಾಯಿತು ಅಂತ ತಿಳಿಸ್ದ. ಸೊ ಹಂಗೆ ಈ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಚಿಕ್ಕ ವಯಸ್ಸಿನಲ್ಲಿ ಕೊಟ್ಟೋಗಿದ್ದಾರೆ. ನಾನು ರಾಜಕೀಯ ಇಳಿಬೇಕು ಅಂತ ಬೇಕಾದಷ್ಟು ಪ್ರಯತ್ನ ಮಾಡಿದೆ, ಬೇಕಾದಷ್ಟು ಚಾಕ್ಲೇಟ್ ಕೊಟ್ಟೆ, ಏನೇನೋ ಮಾಡಿದೆ. ನನ್ನ ಚಾಕ್ಲೇಟ್ಗೆ ಯಾವುದಕ್ಕೂ ಒಪ್ಪಲಿಲ್ಲ ಅವರು.
ನಾ ಅಶ್ವಿನಿಗೂ ಕರೆದೆ, ಬಾಮ್ಮ ನೀನಾರು ಏನಾರು ಮಾಡು ಅಂತ. ಆಕೆನೂ ಕೂಡ ಹೆಣ್ಮಗಳು, ನನ್ನ ಸೋದರಿ, ಇಲ್ಲ ಅಣ್ಣ ನಮ್ಮ ಯಜಮಾನರು ಯಾವ ಹೆಜ್ಜೆ ಇಟ್ಟರು, ನಮ್ಮ ಫ್ಯಾಮಿಲಿ ಏನು ಹೆಜ್ಜೆ ಇಟ್ಟು ಅದೇ ಹೆಜ್ಜೆನ ನಾನು ಇಟ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆಕೆನೂ ಕೂಡ ನಾನು ಸಮಾಜ ರಾಜಕಾರಣಕ್ಕೆ ಬರೋದು ಬೇಡ, ಬಟ್ ಸಮಾಜ ಲೋಕದಲ್ಲಿ ಇರಬೇಕು ಅಂಥೇಳಿ ನಾನು ಕೂಡ ಒಂದು ರಿಕ್ವೆಸ್ಟ್ ಮಾಡಿದೆ. ಯಾರಿಗೂ ಹೇಳ್ದೆ ಎಲ್ಲೂ ಡಿಸ್ಕ್ಲೋಸ್ ಮಾಡಿರಲಿಲ್ಲ. ಇದು ಇವತ್ತು ಅನಿವಾರ್ಯತೆಯಿಂದ ಹೇಳ್ಬೇಕಾದಂಥ ಪರಿಸ್ಥಿತಿ ಬಂತೆ. ಸೊ ಹಂಗೆ ಇವತ್ತು ಅಪ್ಪುರವರು ಇವತ್ತು ನಾವು ಮುಂದಿನ ಪೀಳಿಗೆ ಅವ್ರನ್ನ ನೆನೆಸ್ಕೊಳ್ಬೇಕು. ಹೆಂಗೆ ನಾವು ರಾಮಾಯಣ ಮಹಾಭಾರತ ಗ್ರಂಥನ ನಾವು ಬೆಳೆಸ್ಕೊಂಡು ಪ್ರತಿಯೊಂದು ಯಶಸ್ಸಿನ ಒಂದೊಂದು ಪಾತ್ರದ ಯಶಸ್ಸನ್ನು ನಾವು ನೆನೆಸ್ಕೊಳ್ತೀವಿ, ಹಂಗೆ ಇವತ್ತು ರಾಜ್ಕುಮಾರ್ ಅವ್ರನ್ನೂ ಕೂಡ ನಾವು ನೆನೆಸ್ಕೊಳ್ತಾ ಇರ್ತೀವಿ ಪ್ರತಿ ಹಂತದಲ್ಲೂ. ನಾನು ಈ ಟೂರಿಂಗ್ ಟ್ಯಾಕಿಸ್ ಮಡಗಿದ್ದೆ, ಒಂದು 3 ಟೂರಿಂಗ್ ಟ್ಯಾಕಿಸ್ ನಮ್ಮೂರಲ್ಲಿತ್ತು, ಬೆಂಗಳೂರಲ್ಲಂತೂ 4 ಇತ್ತು, ತಿರ್ಗಾ 5 ಆಯಿತು. ಆಗೆಲ್ಲ ಹೋಗ್ಬಿಡ್ತು ಬಿಡಿ, ಈಗ ಟೂರಿಂಗ್ ಟ್ಯಾಕಿಸ್ಗಳೆಲ್ಲ ಹೋಗ್ಬಿಡ್ತು. ಆಗ ಅತಿ ಹೆಚ್ಚಿಗೆ ಜಾಸ್ತಿ ಓಡಿದೆ ಯಾವ್ದಪ್ಪ ಅಂದರೆ ನಮ್ಮಲ್ಲಿ ಸತ್ಯ ಹರಿಶ್ಚಂದ್ರ. ನಾನು ಮದುವೆ ಮಾಡ್ಕೊಂಡ್ಮೇಲೆ ನನ್ನ ಹೆಂಡ್ತಿನ ಮೈಸೂರಲ್ಲಿ ಸತ್ಯ ಹರಿಶ್ಚಂದ್ರ ನೋಡ್ಸಕ್ಕೆ ಕರ್ಕೊಂಡು ಹೋಗಿದ್ದೆ. ನೋಡು ಯಾವ ರೀತಿ ನಟನೆ ಇದೆ, ಚಿತ್ರದ ಮೊರಾಲಿಟಿ ಏನಿದೆ ಅಂತೇಳಿ ನನ್ನ ಹೊಸ್ದಾಗೆ ಮದುವೆ ಮಾಡ್ಕೊಂಡಾಗ ನನ್ನ ಹೆಂಡ್ತಿನ ಮೈಸೂರಲ್ಲಿ ಕರ್ಕೊಂಡೋಗಿದ್ದೆ. ಎಲ್ಲರೂ ನಮ್ಮ ಮಾವನ ಮನೆಯವರೆಲ್ಲ ಏನು ಈ ಚಿತ್ರ ಸಿನಿಮಾ ಕರ್ಕೊಂಡು ಹೋಗ್ತಾವನಲ್ಲ ಅಂತ ಆಶ್ಚರ್ಯ ಪಡ್ತಾಯಿದ್ರು. ಸೊ ಒಂದು ಹಾಕಿದ್ರೆ ಒಂದೊಂದು ಸತಿ 15 ದಿನ ನನ್ನ ಇದರಿಂದ ತೆಗೀತಿರ್ಲಿಲ್ಲ ನನ್ನ ಟೂರಿಂಗ್ ಟ್ಯಾಕೀಸಿಂದ. ಆ ರೀತಿ ರಾಜ್ಕುಮಾರ್ ಅವರ ಭಾವನೆ, ಪ್ರತಿಯೊಂದು ವಿಚಾರ, ಅವರ ಆ್ಯಕ್ಟಿಂಗು, ಎಮೋಷ್ನಲ್ ಇದು ಎಲ್ಲ ಕೂಡ ಪ್ರತಿಯೊಂದು ಕೂಡ ಭಾಳ ಸೆಲೆಕ್ಟ್ ಮಾಡಿಕೊಂಡು ಅವರು ಮಾಡ್ತಿದ್ದಂಥದ್ದನ್ನು ಕೂಡ ನಾವೆಲ್ಲ ಗಮನಿಸಿದ್ದೇವೆ. ಈಗ ಬಿಡಿ, ನಾನು ಎಷ್ಟೋ ದೂರ ಇರಬೇಕು ಅಂತ ಅಂದ್ರೂ ಕೂಡ ನನ್ನಿಂದ ದೂರ ಇರೋಕ್ಕಾಗ್ತಾಯಿಲ್ಲ. ಈ ಕೊನೆಗೆ ಅಲ್ಟಿಮೇಟ್ಲಿ ಸ್ಕ್ರೀನ್ಗಳಿದೆ, ಒಂದು 23 ಸ್ಕ್ರೀನ್ ಈಗ ಇವತ್ತು ಇದೆ. ನನ್ನ ಹೆಸರಲ್ಲಿ, ನನ್ನ ಮಕ್ಕಳ ಹೆಸರಲ್ಲಿ ಎಲ್ಲ ಇವತ್ತು ಸ್ಕ್ರೀನ್ಗಳೆಲ್ಲ ಇವತ್ತು 23 ಸ್ಕ್ರೀನ್ ಇದೆ, ಬೇರೆಯವ್ರು ಕೊಟ್ಬಿಟ್ಟಿದ್ದೀನಿ. ಸೊ ನಾವು ಬಿಟ್ಟರು ಬಿಡೋಕ್ಕಾಗಲ್ಲ ಅಂತಂಗೆ ಈ ಚಿತ್ರರಂಗಕ್ಕೂ ರಾಜಕಾರಣಕ್ಕೂ ಇದು ಭಾಳ ಹತ್ರವಾದ್ದು, ಏನು ಮಾಡೋಕ್ಕಾಗೋದಿಲ್ಲ. ಸೊ ಹಂಗೆ ಇವತ್ತು ತಾಯಿನ ನೆನೆಸ್ಕೊಂಡಂಗೆ ಇವತ್ತು ಅನೇಕರು ಅಪ್ಪುರವ್ರನ್ನ ನೆನಪು ಮಾಡ್ಕೊಳ್ಳೋದನ್ನು ನಾನು ಸ್ನೇಹಿತರುಗಳು, ಯುವಕರು, ಆ ಭಾವನೆ, ಆ ತಾಯಿದಿರು ಕಣ್ಣೀರು ಹಾಕಿದ್ದು ಕೇಳ್ತಾ ಇರ್ತೀನಿ ನಾನು. ಸೊ ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನವ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹಂಗೆ ಅಪ್ಪುರವರು ಇವತ್ತು ಯಾವುದಕ್ಕಾರ ಒಂದು ಉದಾಹರಣೆ ಅಂತಂದರೆ ಅವರ ಬದುಕಿನಲ್ಲಿ ಮನುಷ್ಯತ್ವ ಇದ್ದಿದ್ದನ್ನು ನಾವು ಹೆಚ್ಚಿಗೆ ನೋಡಿದ್ದೇವೆ. ಯಾವುದು ಕೂಡ ಆಸೆ ಪಡದೆ ತನ್ನ ಎಷ್ಟು ಕೆಲಸ ಎಷ್ಟೋ ಅಷ್ಟೇ, ಅಷ್ಟು ಬಿಟ್ಬಿಟ್ಟು ಯಾವುದು ಕೂಡ ಡಿವೇಟ್ ಮಾಡ್ಕೊಂಡು ಇಲ್ಲದೆ ಎಲ್ಲ ಹೃದಯವನ್ನು ಗೆದ್ದಿದ್ದಾರೆ. ಮಹಾತ್ಮ ಗಾಂಧೀಜಿ ಒಂದು ಕಡೆ ಒಂದು ಮಾತು ಹೇಳ್ತಾರೆ, if you want to control yourself, use your brain.
If you want to control others, use your heart ಅನ್ನಂಗೆ ಅವರ ಹೃದಯದಿಂದ, ಆ ಹೃದಯ ಶ್ರೀಮಂತಿಕೆಯಿಂದ ಹೃದಯದಲ್ಲೇ ಇಷ್ಟು ದೊಡ್ಡ ಸಮುದಾಯವನ್ನು ಅವರು ಗಳಿಸಿದ್ರು. ಅದನ್ನು ಇವತ್ತು ಮುಂದಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಒಂದು PRK app ಪ್ರಾರಂಭವನ್ನು ಮಾಡಿದೆ. ಇದು ಮುಂದುವರಿಲಿ. ನಂಗೆ ಭಾಳ ಸಂತೋಷ ಆಯಿತು. ಬೇರೆ ಯಾವುದೇ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದಿಂದ, ಈ DK ಶಿವಕುಮಾರಿಂದ ನಿಮ್ಗೇನಾದ್ರು ಇನ್ನೂ ಒಳ್ಳೇದಾಗಲಿ. ನಾನು ಈ ಒಂದು ಕುಟುಂಬದ ಒಬ್ಬ ಸದಸ್ಯನಾಗಿ, ನಾನು ಡೆಪ್ಟಿ CM ಅಂತ ಇಲ್ಲಿಗೆ ಬರಲಿಲ್ಲ, ನಾನು ಒಬ್ಬ ಈ ಕುಟುಂಬದ ಒಬ್ಬ ಸದಸ್ಯ. ನಾನು, ನನ್ನ ಸೋದರಿ ಮತ್ತು ಇವರು ಸಮರ್ಥವರು ಇದಕ್ಕೆ ಕೈ ಇಟ್ಟಿದ್ದಾರೆ. ಇದು ಶುಭ ಆಗಲಿ ಅಂತೇಳಿ ಭಾಳ ಸಂತೋಷದಿಂದ ಈ ಜ್ಯೋತಿಯನ್ನು ಇವತ್ತು ಬೆಳೆಸಿ ಉದ್ಘಾಟನೆಯನ್ನು ಮಾಡಿದ್ದೇನೆ. ಬೇರೆ ಮಾತಾಡ್ಕೊಂಡು ಹೋದರೆ ಗಂಟೆಗಟ್ಟಲೆ ನಾವು ಮಾತಾಡ್ತೀವಿ, ಇಲ್ಲಿಗೆ ಸಾಕು. ಭಾಳ ಸಂತೋಷ, ಒಳ್ಳೆ ಕೆಲಸ ಮಾಡಿದ್ದಾರೆ ಸಮರ್ಥವರೇ. Next generation artificial intelligence will take up a very big leap. ನನಗೆ ಇದ್ರ ಬಗ್ಗೆ ಅರಿವಿದೆ. Though I am not an educated man, much educated, but experience makes man perfect ಅನ್ನಂಗೆ ನನಗೂ ಒಂದು ದೊಡ್ಡ ಅನುಭವ ಇದೆ. ಇವತ್ತು ಟೆಕ್ನಾಲಜಿ ಇವತ್ತು ಪರಿಸ್ಥಿತಿ ಹಂಗಿದೆ. ಮುಂದಕ್ಕೆ ಜನ್ರೇಷನ್ಗೆ technology will take every one. So ಹಂಗೆ ಇವತ್ತು ಪ್ರತಿಯೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲೇ ತಾವೆಲ್ಲ ತೋರಿಸಿದ್ದೀರಿ. ಪ್ರತಿಯೊಬ್ಬರು ಕೂಡ ನಾವು ಕನ್ವರ್ಟ್ ಆಗಬೇಕಾಗಿದೆ. ನೀವಿಲ್ಲ ಅಂದರೂ ಪ್ರತಿಯೊಬ್ಬರು ಕೂಡ ಕನ್ವರ್ಟ್ ಆಗಿದೆ. ನನಗೆ ಗೊತ್ತಿರಲಿಲ್ಲ, ಮೊನ್ನೆ ನಾನು ಯಾವುದೋ ನನ್ನ PAಗೆ ಫೋನ್ ಮಾಡಿಬಿಟ್ಟು ನನ್ನ ಭಾಷಣದ ಬಗ್ಗೆ ಕೇಳ್ತಿದ್ದೆ, ನನ್ನ ಭಾಷಣ ಕಳಿಸಿದ್ದ. ನನ್ನ ಮಗಳು ಬೈದ್ಲು, ನಿನ್ನ ಭಾಷಣ ಯಾಕಪ್ಪ ಇಲ್ಲೇ ಚಾಟಿ ಪಿಟಿ ಹಾಕು, ಇಲ್ಲೇ ಬರ್ತದೆ ಅಂತ ಅಂದ್ಬಿಟ್ಟು ಒಂದೇ ನಿಮಿಷಕ್ಕೆ ಹಾಕಿ ತೋರಿಸಿದ್ಲು, ನಿನ್ನ PA ಹಾಕಬೇಕು ಅಂತ. ಸೊ ಆ ಜನ್ರೇಷನಲ್ಲಿ ಇವತ್ತು ನಾವೆಲ್ಲ ಇದ್ದೇವೆ. ಸೊ ಮಕ್ಕಳು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಚೆನ್ನಾಗಿ ಇವತ್ತು ಬೆಳೆಸಿದ್ದೀರಿ, ಒಳ್ಳೇದಾಗಲಿ. ಇನ್ನು ಮುಂದಕ್ಕೆ ಇದೊಂದು ದೊಡ್ಡ ಎಲ್ಲರಿಗೂ ಕೂಡ ಭೀಮನ್ ಹೆಂಗೆ ತೋರಿಸ್ತಾರೋ, ಅರ್ಜುನನ್ ಹೆಂಗೆ ತೋರಿಸ್ತಾರೋ, ರಾಮನ ಯಾವ ರೀತಿ ತೋರಿಸ್ತಾರೋ, ವಿವಿಧ ರೀತಿಯಲ್ಲಿ ವರ್ಣನೆ ಮಾಡ್ತಾರಲ್ಲ, ಹಂಗೆ ಪ್ರತಿಯೊಂದು ಕೂಡ ಚಿಕ್ಕ ಬಾಲ್ಯ ಪುನೀತು ಕೊನೆಯ ಉಸಿರು ಒಳಗರು ಕೂಡ ಯಾವ ರೀತಿ ಮತ್ತು ಅವ್ರ ಜೊತೆಗೆ ಅವರ ತಂದೆ ಯಾವ ರೀತಿ ಇದನ್ನು ನಡ್ಸ್ಕೊಂಡು ಬಂದರು ಅನ್ನೋದನ್ನು ತಾವು ತೋರಿಸ್ತಾರೆ. ನಾನು ಒಂದೇ ಅಸೆಂಬ್ಲಿಲಿ ಯಾವ ಒಂದು ಮಾತು ಹೇಳಿದೆ, ಯಶಸ್ಸು ಬರಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕಂತೆ, ದಾನಶೂರನ ಕರ್ಣನ ದಾನತ್ವ ಇರಬೇಕಂತೆ, ಅರ್ಜುನನ ಗುರಿ ಇರಬೇಕಂತೆ, ಭೀಮನ ಬಲ ಇರಬೇಕಂತೆ, ವಿದುರನ ನೀತಿ ಇರಬೇಕಂತೆ, ಕೃಷ್ಣನ ತಂತ್ರ ಇರಬೇಕಂತೆ. ಆಗ ಯಶಸ್ಸು ಕಾಣಲಿಕ್ಕೆ ಸಾಧ್ಯ. ಹಂಗೆ ಪ್ರತಿಯೊಂದು ವ್ಯಕ್ತಿತ್ವದಲ್ಲೂ ಕೂಡ ಈ ಕುಟುಂಬ, ರಾಜ್ಕುಮಾರ್ ಅವರ ಕುಟುಂಬ ಪ್ರತಿಯೊಬ್ಬ ಸಂದರ್ಭದಲ್ಲೂ ಕೂಡ ಒಂದೊಂದು ಪಾತ್ರ ಅಷ್ಟು ಅಚ್ಚುಕಟ್ಟಾಗಿ ಮಾಡಿ ಇವತ್ತು ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಹೆಸರನ್ನ ಪಡ್ಕೊಂಡು ಯಶಸ್ಸಾಗಿ ಭಾಳ ಅಜಾಮರವಾಗಿ ಅವರ ಹೆಸರು ಶಾಶ್ವತವಾಗಿ ಉಳಿಯೋ ರೀತಿಯಲ್ಲಿ ಈ ಒಂದು ಸಮಾಜಕ್ಕೆ ಒಂದು ದೊಡ್ಡ ಸ್ಯಾಂಡ್ಲ್ವುಡ್ಗೆಲ್ಲ ಕನ್ನಡ ಲೋಕಕ್ಕೆ ಒಂದು ಕೊಟ್ಟಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ, ಇದನ್ನು ಅವರ ಹೆಸರು ಶಾಶ್ವತವಾಗಿ ಅಜಾಮರವಾಗಿ ಇರಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಎರಡು ಚಿಕ್ಕ ನಾಲ್ಕು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.